ಒಂದು ಸುಂದರ ಹಳ್ಳಿಯಲ್ಲಿ ಕೃಷ್ಣಪ್ಪ, ಅವನ ಮಗ ರಮೇಶ್, ರಮೇಶ್ನ ಹೆಂಡತಿ ಲಕ್ಷ್ಮಿ, ಅಮ್ಮ ಶಾಂತಮ್ಮ ಹಾಗೂ ಇಬ್ಬರು ಮಕ್ಕಳು ರಮ್ಯಾ ಮತ್ತು ಕಾರ್ತಿಕ್ ವಾಸಿಸುತ್ತಿದ್ದರು. ಹಳ್ಳಿ ಮನೆ ಚಿಕ್ಕದಾಗಿದ್ದರೂ ದಿನನಿತ್ಯದ ಕೆಲಸಗಳಲ್ಲಿ ಎಲ್ಲರೂ ತೊಡಗಿಕೊಂಡು ಬದುಕುತ್ತಿದ್ದರು. ಆದರೆ ಮನೆಯೊಳಗೆ ಶಾಂತಿ ಇರಲಿಲ್ಲ. ಅತ್ತೆ ಶಾಂತಮ್ಮ ಮತ್ತು ಸೊಸೆ ಲಕ್ಷ್ಮಿಯ ನಡುವೆ ಯಾವಾಗಲೂ ಸಣ್ಣ ಸಣ್ಣ ಕಲಹಗಳು ನಡೆಯುತ್ತಿದ್ದವು. ಬೆಳಗಿನ ಸೂರ್ಯೋದಯದ ಹೊತ್ತು ಅಡುಗೆ ಮನೆಗೆ ಲಕ್ಷ್ಮಿ ಹೋಗುತ್ತಾಳೆ.
ಅಮ್ಮ, ನೀವು ವಿಶ್ರಾಂತಿ ತಗೊಳ್ಳಿ, ನಾನು ಅಡುಗೆ ಮಾಡ್ತೀನಿ.
ಬೇಡ ಮಗಳೇ, ನೀನ್ ಮಾಡಿದ್ರೆ ಉಪ್ಪು ಹೆಚ್ಚು ಆಗ್ತದೆ, ನಾನೇ ನೋಡ್ಕೊಳ್ತೀನಿ.
ಹೌದು ಅಮ್ಮ, ಹೇಗಾದರೂ ಆಗಲಿ.
ಬದಿಕೋಣೆಯಲ್ಲಿ ಕುಳಿತಿದ್ದ ರಮೇಶ್ ಕಣ್ಣಾರಿ ಎಲ್ಲವನ್ನೂ ನೋಡುತ್ತಾನೆ. ಇವರಿಬ್ಬರ ನಡುವಿನ ಅಸಮಾಧಾನ ಮನೆಯಲ್ಲಿ ಶಾಂತಿ ಕಳೆದು ಹೋಗ್ತಿದೆ. ಸಂಜೆ ಎಲ್ಲರೂ ಊಟದ ಸಮಯಕ್ಕೆ ಕೂತಿದ್ದರು. ಆದರೆ ಯಾರೂ ಮಾತಾಡಲಿಲ್ಲ.
ಮನೆ ಶಾಂತಿಯೆಲ್ಲ ಹೋದಿತು, ಹಳೆಯದಂತೆ ನಗು ಕೇಳಿಸೋದಿಲ್ಲ.
ಅಪ್ಪ, ಅಮ್ಮ ಮತ್ತು ಲಕ್ಷ್ಮಿ ಅವರಲ್ಲಿ ಯಾವಾಗಲೂ ಸಣ್ಣ ಕಲಹ. ನಾನು ಎಷ್ಟು ಹೇಳಿದರೂ ಕೇಳ್ತಿಲ್ಲ.
ಹಬ್ಬ ಬರ್ತಿದೆ ಮಗ. ಆ ಹಬ್ಬದಲ್ಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡ್ಲಿ. ಆಗ ಮನೆಯಲ್ಲಿ ಹೊಸ ಪ್ರೀತಿ ಹುಟ್ಟಬಹುದು.
ಅಪ್ಪ, ಪ್ರಯತ್ನ ಮಾಡ್ತೀನಿ.
ಹಳ್ಳಿಯಲ್ಲಿ ಹಬ್ಬದ ಸಡಗರ. ಮನೆ ತುಂಬ ಅತಿಥಿಗಳು ಬರಬೇಕಾಗಿತ್ತು.
ಅಮ್ಮ, ಈ ಬಾರಿ ಹಬ್ಬದ ಅಡುಗೆ ಲಕ್ಷ್ಮಿ ಮಾಡಲಿ, ನೀವು ಆಕೆಗೆ ಸಹಾಯ ಮಾಡಿ.
ನಾನೇ ಮಾಡ್ತೀನಿ ಅಂದ್ಕೊಂಡಿದ್ದೆ, ಆದ್ರೆ ಸರಿ, ನೋಡೋಣ.
ಅಮ್ಮ, ನೀವು ನನ್ನ ಜೊತೆಯಲ್ಲಿದ್ದರೆ ನನಗೆ ಧೈರ್ಯ ಬರುತ್ತೆ.
ಹೌದು ಹೌದು, ಇಬ್ಬರೂ ಸೇರಿ ಮಾಡಿದ್ರೆ ಹಬ್ಬದ ಅಡುಗೆ ಹಬ್ಬದಂತಾಗುತ್ತೆ.
ಅಡುಗೆ ಮನೆ ತುಂಬಾ ಸುವಾಸನೆ. ಲಕ್ಷ್ಮಿ ಅಡುಗೆ ಮಾಡುತ್ತಿದ್ದಳು. ಶಾಂತಮ್ಮ ಬಂದು ನೋಡುತ್ತಾಳೆ.
ಅಮ್ಮ, ಈ ಪಾಯಸಕ್ಕೆ ಬೆಲ್ಲ ಹಾಕ್ಬೇಕಾ ಅಥವಾ ಸಕ್ಕರೆ ಹಾಕ್ಬೇಕಾ?
ನಮ್ಮ ಕಾಲದಲ್ಲಿ ಬೆಲ್ಲ ಹಾಕ್ತಿದ್ವಿ, ಅದೇ ರುಚಿ ಇರುತ್ತೆ. ನೀನು ಹೇಗಾದ್ರೂ ಮಾಡು.
ಹಾಗಾದ್ರೆ ಬೆಲ್ಲ ಹಾಕ್ತೀನಿ ಅಮ್ಮ.
ಸರಿ ಮಗಳೇ, ನಿನ್ನ ರೀತಿ ನೋಡೋಣ.
ಆ ಮಾತಿನಲ್ಲೇ ಇಬ್ಬರ ನಡುವೆ ಹೊಸ ಮೌನದ ನಗು ಹರಡಿತು. ಹಬ್ಬದ ದಿನ ಅತಿಥಿಗಳು ಊಟಕ್ಕೆ ಕುಳಿತರು. ಪಾಯಸದ ಸುವಾಸನೆ ಎಲ್ಲೆಡ ಹರಡಿತ್ತು. ಶಾಂತಮ್ಮ, ನಿಮ್ಮ ಅಡುಗೆ ಎಂದಿನಂತೆ ಅದ್ಭುತ.
ಈ ಬಾರಿ ಅಡುಗೆ ಮಾಡಿದ್ದು ನನ್ನ ಸೊಸೆ ಲಕ್ಷ್ಮಿ.
ಅಮ್ಮ ಸಹಾಯ ಮಾಡ್ತಿದ್ರು, ಅದ್ರಿಂದ ಚೆನ್ನಾಗಾಯ್ತು.
ಹೀಗೆ ಇಬ್ಬರೂ ಸೇರಿ ಕೆಲಸ ಮಾಡಿದ್ರೆ ಮನೆ ಚಿನ್ನದಂತಾಗುತ್ತೆ.
ಎಲ್ಲರೂ ನಗುತ್ತಾರೆ. ಕೃಷ್ಣಪ್ಪ ಸಂತೋಷದಿಂದ ತಲೆಯಾಡಿಸುತ್ತಾನೆ. ಆ ರಾತ್ರಿ ಶಾಂತಮ್ಮ ಲಕ್ಷ್ಮಿಯ ಹತ್ತಿರ ಬರುತ್ತಾಳೆ.
ಮಗಳೇ, ನಿನ್ನ ಮನಸ್ಸು ನಾನು ಈವರೆಗೂ ಅರ್ಥ ಮಾಡಿಕೊಳ್ಳಲಿಲ್ಲ. ನೀನು ನಮ್ಮ ಮನೆಯ ಬೆಳಕು.
ಅಮ್ಮ, ನಾನು ಯಾವಾಗಲೂ ನಿಮಗೆ ತಾಯಿ ಅಂತಾನೆ ನೋಡುತ್ತಿದ್ದೆ. ಆದ್ರೆ ನೀವು ನನ್ನ ಮೇಲೆ ಕೋಪಗೊಂಡಾಗ ನನಗೆ ನೋವಾಗುತ್ತಿತ್ತು.
ಇನ್ನು ಮುಂದೆ ಅಂತಹ ದಿನ ಬರೋದಿಲ್ಲ ಮಗಣೆ.
ಇಬ್ಬರೂ ಪರಸ್ಪರ ಅಪ್ಪಿಕೊಂಡು ಅಳುತ್ತಾರೆ. ಅದನ್ನು ನೋಡಿದ ಕೃಷ್ಣಪ್ಪ ನಗುತ್ತಾನೆ.
ಇದು ನಮ್ಮ ಮನೆಯ ದೊಡ್ಡ ಹಬ್ಬ. ಎಲ್ಲರೂ ಒಟ್ಟಾಗಿ ಇರುವುದು ದೇವರ ವರ.
ಹೌದಪ್ಪ, ಇಂದಿನಿಂದ ನಮ್ಮ ಮನೆ ನಿಜವಾದ ಪ್ರೀತಿಯ ಮನೆ.
ಬೆಳಗಿನ ಸೂರ್ಯನ ಬೆಳಕು ಮನೆ ಒಳಗೆ ಬೀಳುತ್ತದೆ. ಲಕ್ಷ್ಮಿ ಅಡುಗೆ ಮಾಡುತ್ತಿದ್ದಾಳೆ. ಶಾಂತಮ್ಮ ಸಹಾಯ ಮಾಡುತ್ತಿದ್ದಾಳೆ. ಮಕ್ಕಳು ಆಟ ಆಡುತ್ತಾ ನಗುತ್ತಿದ್ದರು. ಕೃಷ್ಣಪ್ಪ ಮತ್ತು ರಮೇಶ್ ಬಾಗಿಲು ಬಳಿ ಕುಳಿತು ಕಾಫಿ ಕುಡಿಯುತ್ತಿದ್ದರು.
ಮಗ, ಮನೆಯಲ್ಲಿ ಪ್ರೀತಿ ಇದ್ದರೆ ಆ ಮನೆ ದೇವಾಲಯವಾಗುತ್ತದೆ.
ಹೌದಪ್ಪ, ಈಗ ನಮ್ಮ ಮನೆಗೆ ಶಾಂತಿ ಬಂತು.
ಅಪ್ಪ, ಕಾಫಿ ಇನ್ನೂ ಬೇಡವಾ?
ಬೇಡ ಮಗಳೇ, ಇಷ್ಟೇ ಸಾಕು. ಮನೆಯಲ್ಲಿ ಪ್ರೀತಿಯ ಸುಗಂಧ ಇದೆ.
ಎಲ್ಲರೂ ನಗುತ್ತಾರೆ. ಮನೆ ತುಂಬಾ ಸಂತೋಷದ ವಾತಾವರಣ.